Hi hello guys, welcome back to my channel. ಇವತ್ತು ನಾನು ನಿಮಗೆ ಬೆಂಡಿ ಫ್ರೈ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಎರಡೇ ಐಟಮಲ್ಲಿ, ಅದು ಬೆಂಡೆಕಾಯಿ ಮತ್ತು ಬೆಳ್ಳುಳ್ಳಿ. ಒಂದು ಬಾಣಲೆ ತೊಗೊಂಡಿದ್ದೀನಿ. ಆ ಬಾಣಲೆಲಿ ಎಣ್ಣೆ ಮತ್ತು ಸಾಸಿವೆ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ. ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಬೆಳ್ಳುಳ್ಳಿ ಹಾಕಿದ್ಮೇಲೆ ಬೆಂಡೆಕಾಯಿ ಪೂರ್ತಿ ನೀವೇನು ಕಟ್ ಮಾಡಿ ನಾವೇನು ಕಟ್ ಮಾಡ್ಕೊಂಡಿದ್ದೀವಲ್ಲ ಅದೆಲ್ಲ ಹಾಕ್ಕೊಂಡು ಫುಲ್ ಫ್ರೈ ಮಾಡಬೇಕು. ಬರೀ ಎಣ್ಣೆಲೇ ಫ್ರೈ ಮಾಡಬೇಕು, ನೋ ವಾಟರ್, ನಥಿಂಗ್. ವಾಟರ್ ಏನು ಹಾಕಬಾರ್ದು ಅದರಲ್ಲಿ. ಎಳೆ ಎಳೆ ಹೋಗೋವರೆಗೂ ಫ್ರೈ ಮಾಡ್ಕೊತಾ ಇರಬೇಕು. ಫುಲ್ಲು ಫ್ರೈ ಮಾಡ್ಕೊಂಡಾದಮೇಲೆ ಅದು ಎಳೆ ಎಲ್ಲ ಬಿಟ್ಬಿಡುತ್ತೆ. ಆ ಬಿಟ್ಟಾದಮೇಲೆ ಅದು ಬೆಂಡೆ ಬೆಂಡೆಕಾಯಿ ಫುಲ್ಲು ಸ್ಮೂತಾಗಿ ಆಗುತ್ತೆ. ಫ್ರೈ ಆಗಿದೆ. ಇವಾಗ ನಾನು ಕಾಲು ಕೆ ಜಿಯಷ್ಟು ಬೆಂಡೆಕಾಯಿ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಒಂದು ಸ್ಪೂನ್ ಖಾರದ ಪುಡಿ ಸಾಕು. ಖಾರದ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಮುಗೀತು. ಅಡಿಷ್ನಲ್ ಆಗಿ ಬೇಕಾದರೆ ನಿಂಬೆ ರಸ ಹಾಕ್ಕೊಳ್ಳಿ ಅಷ್ಟೇ guys. Thank you watching my video.